ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Anju Santhu YouTubechannel. ಎಲ್ಲರೂ ಹೇಗಿದ್ದೀರಾ? ಮೊದಲನೇದಾಗಿ ಎಲ್ಲರಿಗೂ ಆಯುಧ pooje ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ, ಸೊ ನಮ್ಮನೇಲಿ ಯಾವ ಥರ ಆಯುಧ pooje ಮಾಡ್ತೀವಿ ಅಂತ ನೋಡಿ. ನಮ್ಮನೇಲಿ ನಮ್ಮ ಹಸ್ಬೆಂಡ್ ಕಾರ್ಪೆಂಟ್ರ್ ಆಗಿರೋದ್ರಿಂದ ಸೊ ಅವ್ರದ್ದು ಕೆಲಸದ ಐಟಮ್ಸ್ಗಳನ್ನೆಲ್ಲನೂ ಇಟ್ಬಿಟ್ಟು pooje ಮಾಡ್ತಾರೆ. ಸೊ ಅದು ಯಾವ ಥರ ಅಂತ ನಾನು ನಿಮಗೆ ತೋರಿಸ್ತೀನಿ. ನೀವು ನೋಡ್ತಾ ಇರ್ಬೋದು ನಮ್ಮ ಮನೇಲಿ ಯಾವ ಥರ ಅಲಂಕಾರ ಮಾಡ್ಕೊಂಡಿದ್ದಾರೆ ಅಂತ. ಅವರು ಕೆಲಸದ ಐಟಮ್ಸ್ನ ಸೊ ಅವರೇ ರೆಡಿ ಎಲ್ಲ ರೆಡಿ ಮಾಡಿಕೊಂಡು ಹಿಂದೊಂದು ದಿನನೇ ಎಲ್ಲ ತೊಳೆದು ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಕ್ಲೀನ್ ಮಾಡಿಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ನಾನು ಸಹ ಇನ್ನು ನಮ್ಮ ಮನೆ ದೇವ್ರ ಮನೆ ಪೂಜೆನ ನಾನು ಮಾಡಬೇಕಂತ ನಾನು ಹಿಂದಿನ ದಿನ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು, ಅವತ್ತಿನ ದಿನನೇ ಮಾಡೋಕ್ಕಾಗಲ್ಲ, ಸೊ ಅದಕ್ಕೆ ಹಿಂದಿನ ದಿನ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ದೇವ್ರ ಮನೆ ಕೆಲಸನ ನಾನು ಮುಗಿಸ್ಕೊಂಡಿದ್ದೀನಿ. ಸೊ ರಾಹುಕಾಲದೊಳಗಡೆ pooje ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು pooje ಮುಗಿಸ್ಕೊತಾ ಇದ್ದಾರೆ. ಇವಾಗ ರಾಹುಕಾಲದೊಳಗಡೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ಬಿಟ್ಟು ಅವರು pooje ಮಾಡ್ತಾಯಿದ್ದಾರೆ. ಸೊ ಅವರು pooje ಮಾಡಾದಮೇಲೆ ನಾನು ಸಹ pooje ಮಾಡಿಬಿಟ್ಟು ನಾನು ದೇವ್ರ ಮನೆ ಪೂಜೆನೂ ಸಹ ಮುಗಿಸ್ಕೊತೀನಿ. ಬೇಗ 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 ಕೆಲಸ ಆದರೆ ನಮಗೂ ಸ್ವಲ್ಪ ರಿಲ್ಯಾಕ್ಸ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಪೂಜೆನೂ ಮುಗೀತು ಆ್ಯಂಡ್ ದೇವ್ರ ಮನೆ ಪೂಜೆನೂ ಮುಗೀತು. ಇವಾಗ ಗಾಡಿಗಳಿಗೆ ನಿಂಬೆಹಣ್ಣು ಕಟ್ಟಬೇಕಂತ ಹೇಳ್ಬಿಟ್ಟು ನಿಂಬೆಹಣ್ಣೆಲ್ಲ ರೆಡಿ ಮಾಡ್ತಿದ್ದಾರೆ. ಸೊ ಅವ್ರ ಕೆಲಸದ ಐಟಮ್ಸ್ಗಳಿಗೆಲ್ಲ pooje ಕಂಪ್ಲೀಟಾಗಿ ಮುಗಿಸಿ ಕುಂಬಳಕಾಯಿ ಒಡೆದ್ರು. ಆ್ಯಂಡ್ ನೆಕ್ಸ್ಟು ಇವಾಗ ನಾನು ತಿಂಡಿ ಮಾಡಿಬಿಡೋಣ, ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಂಡಿ ಮಾಡೋಕ್ಕೆ ನಾನು ಕಿಚನ್ಗೆ ಹೋದೆ. ಇವತ್ತಿನ ರೆಸಿಪಿ ಏನು ಗೊತ್ತಾ ಫ್ರೆಂಡ್ಸ್? ಮೆಂತ್ಯ ಪಲಾವ್. ಮೆಂತ್ಯ ಪಲಾವ್ಗೆ ಏನೇನು ಐಟಮ್ಸ್ ಬೇಕು ಅಂತ ಹೇಳಿದ್ರೆ ಎರಡು ಈರುಳ್ಳಿ, ಎರಡು ಟೊಮೆಟೊ, ಸ್ವಲ್ಪ ಕೊತ್ತಂಬರಿ, ಸೊ ಒಂದು ಕಟ್ಟು ಮೆಂತ್ಯ ಸೊಪ್ಪು, ಇಲ್ಲಾಂದರೆ ಅರ್ಧ ಕಟ್ಟು. ಸೊ ಅದನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಮಸಾಲೆಗೆ ಮೆಣಸಿಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕಾಯಿ, ಚಕ್ಕೆ, ಲವಂಗ ಇಷ್ಟನ್ನು ಸಹ ರುಬ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಆ್ಯಂಡ್ ಇವಾಗ ಕುಕ್ಕರ್ಗೆ ನಾವು ಒಗ್ಗರಣೆಗೆ ಪಲಾವ್ ಐಟಮ್ಸ್ನ ಹಾಕ್ತಾಯಿದ್ದೀವಿ. ಅದಾದಮೇಲೆ ಸ್ವಲ್ಪ ಈರುಳ್ಳಿ, ಎರಡು ಈರುಳ್ಳಿ ಹೆಚ್ಕೊಂಡಿದ್ದೀವಲ್ಲ ಅದು, ಅದಾದಮೇಲೆ ಸ್ವಲ್ಪ ಮೆಂತ್ಯ ಹೆಚ್ಚಿಟ್ಕೊಂಡಿದ್ದೀವಲ್ಲ ಮೆಂತ್ಯ, ಅದಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು, ಆಮೇಲೆ ಸ್ವಲ್ಪ ಧನಿಯಾ ಪೌಡರ್ ಹಾಕ್ಬಿಟ್ಟು ಫ್ರೈ ಮಾಡಿದ್ರೆ ಮೆಂತ್ಯ ಸೊಪ್ಪು ಯಾವುದೇ ಕಾರಣಕ್ಕೂ ಕೈ ಬರಲ್ಲ ಕೈ ಬರಲ್ಲ ಫ್ರೆಂಡ್ಸ್. ಸೊ ನೀವು ಒಂದು ಸಲ ಟ್ರೈ ಮಾಡಿ. ಆ್ಯಂಡ್ ಅದು ಸ್ವಲ್ಪ ಫ್ರೈ ಆದಮೇಲೆ ನಾವು ಮಸಾಲೆ ರುಬ್ಕೊಂಡಿದ್ವಲ್ಲ ಅದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಇದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋ ಗಂಟನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಅದಾದಮೇಲೆ ಸ್ವಲ್ಪ ಫ್ರೈ ಮಾಡಿಬಿಟ್ಟು ನಿಮಗೆ ಎಷ್ಟು ಬೇಕೋ ಅಕ್ಕಿ, ನಾನಿದು ಒಂದು ಲೋಟ ರೈಸ್ಗೆ ನಾನು ಮಾಡ್ತಾಯಿರೋದು. ಸೊ ಒಂದು ಲೋಟಗೆ ಎರಡು ಲೋಟ ನೀರು ಹಾಕಿಬಿಟ್ಟು ಚೆನ್ನಾಗಿ ಸ್ವಲ್ಪ ಮಿಕ್ಸಪ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಅದಾದಮೇಲೆ ಸ್ವಲ್ಪ ನಿಂಬೆಹಣ್ಣು ರಸ. ನಿಂಬೆಹಣ್ಣು ರಸನ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಅನ್ನ ಫುಲ್ಲು ಉದ್ದುದ್ರಾಗಿ ಬರುತ್ತೆ. ಹಾಂ, ಅದನ್ನು ಮುಗಿಸಿ ನಾನು ಕ್ಲೋಸ್ ಮಾಡಿಬಿಟ್ಟು ಇನ್ನು ಕೆಳಗಡೆ ಕಾರ್ ಪೂಜೆಗೆ ಹೋಗಬೇಕಾಯಿತು. ಸೊ ನಮ್ಮ ಅಪ್ಪನೂ ಬಂದಿದ್ದರು, ಅವರು pooje ಮುಗಿಸ್ಕೊಂಡು ನಾವು ಕೆಳಗಡೆ ಕಾರು ಬೈಕಿಗೆಲ್ಲ pooje ಮಾಡೋಣ ಅಂತ ಹೋಗ್ತಾಯಿದ್ದೀವಿ. ಸೊ ನಾವು ಸೆಕೆಂಡ್ ಫ್ಲೋರಲ್ಲಿ ಇರೋದ್ರಿಂದ ಹತ್ತಿ ಇಳಿದಿನೇ ತುಂಬ ಸಾಕಾಗ್ಬಿಡುತ್ತೆ.
ಇನ್ನೇನು ಮಾಡೋದ ವಿಧಿ ಇಲ್ಲ ಸೊ ಅಂತ ಹೇಳ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು, ಪೂಜೆ ಮುಗಿಸಾದ್ಮೇಲೆ ತಿಂಡಿ ಮಾಡೋಣ ಅಂತ ಪುನಃ ಎಲ್ಲ ಮೇಲೆ ಬಂದ್ವಿ. ಪಲಾವ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ದಯವಿಟ್ಟು ನನ್ನ ವೀಡಿಯೋ ನೋಡೋರು ಟ್ರೈ ಮಾಡಿ ಅಂತ ಹೇಳ್ತೀನಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂತು. ಅಂದರೆ ನೀವೆಷ್ಟು ಅಕ್ಕಿ ತೊಗೋತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಮಸಾಲೆಗಳು. ತಿಂಡಿ ಎಲ್ಲ ಮುಗಿಸ್ಕೊಂಡು ಸೊ ಜೊತೆ ಕಾಫಿನೂ ಸಹ ಮುಗಿಸ್ಕೊಂಡು ಇಲ್ಲಿಗೆ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಾಳಿನ ವಿಜಯದಶಮಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಬಾಯ್.